ಮಾತೆರ್ಲ ಎಂಚ ಉಲ್ಲರ್?
ಹೌದು. ಹಾಂ, ಉಂಟು
ಹಲೋ ಹಾಯ್ ಫ್ರೆಂಡ್ಸ್, ಮಾತೆರ್ಲ ಎಂಚ ಉಲ್ಲರ್?
ಎಂಚ ಈಶ್ವರ.
ಹಲೋ ಹಾಯ್ ಫ್ರೆಂಡ್ಸ್, ಮಾತೆರ್ಲ ಎಂಚ ಉಲ್ಲರ್? ಇನಿ ನಮ ಒಂಜಿ ಮೀನ್ದ ಕಚ್ ಮನ್ಪುಗ. ಅಮ್ಮ ಬತ್ತುದೆರ್, ಅಂಚ ಮೀನ್ ಪತಾತುದೆರ್. ಮೀನ್ ಪನ್ ಮನ್ಪುಗ ಅಂದ್ ಮೀನ್ ಸಜ್ಜು ಮನ್ಪೊಡತ್ತ, ಅಂಚ ಅಮ್ಮ ಸಜ್ಜು ಮಂತೊಂದುಲ್ಲೆರ್ ಮೀನು. ಅಮ್ಮ ಕೋಡೆ ಬತ್ತುದೆರ್ ಇಲ್ಲಡೆಗ್, ಅಂಚ ಬೂತಾಯಿ ಸಣ್ಣ ಸಣ್ಣ ಬೂತಾಯಿ ಪತ ಬತ್ತುದೆರ್ ಇಲ್ಲಡೆ. ಅಮ್ಮ ಉಲ್ಲೆರತ್ತ, ಅಂಚ ಬೂತಾಯಿ ಪುಳಿ ಮುಂಚಿ ಮನ್ಪುಗ ಅಂದ್ ರೆಡಿ ಮನ್ಪೊಡು ನನ ಪುಳಿ ಮುಂಚಿ ಮನ್ಪುಗ ಅಂದ್. ಅಂಚ ಅಮ್ಮ ಮೀನು ಮಂತ ದುಕ್ಕ ಇತ್ತೆ ಪುಳಿ ಮುಂಚಿಡ್ ಪೊಡಿ ಬೂತಾಯಿನ ಕಚ್ಕ್ ಮನ್ಪೊಡು. ತೂಲೆ ಪೊಡಿ ಬೂತಾಯಿ ಎಂಚ ಉಂಡು ತೂಲೆ, ಪೊಡಿ ಪೊಡಿ ಬೂತಾಯಿ ಬಾರಿ ಶೋಕಿತ್ತುಂಡು ಮಾತ್ರ. ಬೂತಾಯಿ ಬಾರಿ ಶೋಕುಂಡು ತೂಲೆ, ಏತ್ ಸೋಕುಂಡು ಬೂತಾಯಿ, ಪೊಡಿ ಪೊಡಿ ಬೂತಾಯಿ, ಪೊಡಿ ಪೊಡಿ ಬೂತಾಯಿ ಬಾರಿ ಖುಷಿ ಆಪುಂಡು ಕಜಿಪುಗು ಮಾತ್ರ. ತೂಲೆ ಏತುಂಡು, ಒಂಜಿ ಕೆ ಜಿ ಕೊನತ್ತುದೆರ್ ಅಂದ್ ಮೀನು.
ಹಾಂ.
ತೂಲೆ ಆತುಂಡು ಮೀನು ಸಜ್ಜಿ ಮಂತಾಂಡ್. ಇತ್ತೆ ಐನ್ ಲುಂಬೊಡತೆ, ಸೋಕು ಲುಂಬೊಡಿತ್ತೆ ಮೀನು ಸಜ್ಜಿ ಮಂತ ಅಮ್ಮ ಲುಂಬೊಂದುಲ್ಲೆರ್. ಇಂಚ ಕಚ್ ಮನ್ಪೆರೆ ಬೇಸೊಪ್ಪು ಇಜ್ಜಿ, ಅಂಚ ಬೇಸೊಪ್ಪು ಕನಕ ಅಂದ್ ಅತ್ತಿಗೆ ನಡೆ ಬತ್ತೆ ಎಂಕ್ಲೆಲ್ಲ ಪಿರವು ಇಲ್ಲ ಅತ್ತಿಗೆ ನಡೆ ಅತ್ತೆ ಬೇಸೊಪ್ಪು ತೂಲೆ ಬೇಸೊಪ್ಪು ದೈ ಎಂಚ ಉಂಡು ತೂಲೆ. ಇಡೀ ಬೇಸೊಪ್ಪುದ ಮರನೇ ಆತುಂಡು, ಶೋಕು ಆತುಂಡು ಬೇಸೊಪ್ಪು. ಇಲ್ಲಲ್ ಉಂಡು ಅವು ಎಲ್ಯ ಒಂತೆ ಎಲ್ಯ ಉಂಡು ಬೇಸೊಪ್ಪು ಉಂಡು, ಆಂಡ ಈತ್ ಮಲ್ಲ ದೈ ಇಜ್ಜಿ. ತೂಲೆ ಬೇಸೊಪ್ಪುದ ಮರ ತೂಲೆ ಎಂಚ ಉಂಡು ಅಲೆ, ಪರಿಮಳ ಉಂಡು ಬೇಸೊಪ್ಪುಲ, ಖುಷಿ ಆಪುಂಡು ಕಜಿಪು ಆಂಡ ಬೇಸೊಪ್ಪು ಮೀನುಗು ಕೋರಿಗ್ ತರ ಕಜಿಪುಗು ಇತ್ತೆ ರೆಡಿ ಮನ್ಪೊಂದಿತ್ತೆ.
ನಮ್ಮ ಕಚ್ಪುಗು ರೆಡಿ ಮನ್ಪುಗ ಸಾಮಾನು. ಉಂದು ಮುಂಚಿ ಒಂಜಿ ಇರುವತ್ತೈದು ಮುಂಚಿ ದೆತ್ತೊಂದೆ, ಬೊಕ ಒಂಜಿ ರಡ್ಡ್ ಕಂಡೆ ಈರುಳ್ಳಿ, ಬೊಕ್ಕ ಒಂಜಿ ಐನಾಜಿ ಕೋಲ್ದ ಉಂದು ಬೇಸೊಪ್ಪು, ಬೊಕ್ಕ ಜೀರಿಗೆ.
ತೂಲೆ ಮುಂಚಿ ಈತ್ ಮುಂಚಿ ಪಾಡೊಡು, ಒಂಜಿ ಇರುವತ್ತೈದು ಮುಂಚಿ. ನೋಡಿ ಓಡ್ ಬಿಸಿ ಆಯಿತು. ಇವಾಗ ನಾವು ಮೆಣಸು ಸ್ವಲ್ಪ ಬಿಸಿ ಮಾಡುವ, ಎಣ್ಣೆ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಎಣ್ಣೆ ಹಾಕದೆ ನಾವೆಲ್ಲ ಸಾಮಾನು ಮತ್ತು ಮೆಣಸನ್ನು ಬಿಸಿ ಮಾಡಬೇಕು. ನಾನೀಗ ಮೆಣಸು ಓಡಿಗೆ ಹಾಕ್ತಾ ಇದ್ದೇನೆ ಬಿಸಿ ಮಾಡಲಿಕ್ಕೆ. ವಿಡಿಯೋ ಮನ್ಪುನಾಗ ಅರ್ಧ ಕನ್ನಡ ಅರ್ಧ ತುಳು ಮಿಕ್ಸ್ ಆತುಂಡು, ಬೇಜಾರ ಮನ್ಪೊಚ್ಚಿ, ಅವು ಗೊತ್ತಾಯ್ತು. ಅರ್ಧ ಕನ್ನಡ ಆತುಂಡು ಅರ್ಧ ತುಳು ಆತುಂಡು. ಸ್ವಲ್ಪ ಕೊತ್ತಂಬರಿ ಸರಿಯಾಗಿ ಸ್ವಲ್ಪ ಆದರೆ ಸಾಕು. ಆಮೇಲೆ ಜೀರಿಗೆ ಕೂಡ ಇದಕ್ಕೆ ಹಾಕುವ, ಹಾಕಿ ಒಟ್ಟಿಗೆ ಬಿಸಿ ಮಾಡುವ.
ಮೆಂತ್ಯ ಕೂಡ ಇದಕ್ಕೆ ಹಾಕುವ, ಹಾಕಿ ಬಿಸಿ ಮಾಡುವ. ಸ್ವಲ್ಪ ಫ್ರೈ ಆದರೆ ಸಾಕು ಈ ಮೂರು ಐಟಮ್. ಮತ್ತು ಕೆಳಗಿಳಿಸಿ ಮತ್ತು ಈರುಳ್ಳಿಯನ್ನು ಕೂಡ ಫ್ರೈ ಮಾಡಲಿಕ್ಕಿದೆ ಸ್ವಲ್ಪ ಈರುಳ್ಳಿ ಮತ್ತು ಬೇ ಕರಿಬೇವು. ಈಗ ಈರುಳ್ಳಿಯನ್ನು ಮತ್ತು ಕರಿಬೇವು ಸೊಪ್ಪನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡುವ. ಎಣ್ಣೆ ಯೂಸ್ ಮಾಡಲಿಕ್ಕಿಲ್ಲ, ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕಲಿಕ್ಕಿಲ್ಲ, ಹಾಗೆ ಬಿಸಿ ಮಾಡಬೇಕು ಓಡಲ್ಲಿ. ಹಾಗೆ ಸ್ವಲ್ಪ ಬಿಸಿ ಆಗಲಿ. ಮೆಣಸು ಸಾಮಾನೆಲ್ಲ ಬಿಸಿ ಮಾಡಿ ರೆಡಿ ಆಯಿತು ನೋಡಿ. ಹುಳಿ ಕೂಡ ಹಾಕಿದ್ದೇನೆ, ಒಂದು ತುಂಡು ಹಳದಿ ಕೂಡ ಹಾಕಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಈಗ ಚೆನ್ನಾಗಿ ರುಬ್ಬ ಇದು.
ಈರುಳ್ಳಿ ಒಂಜಿ ಕಾಯಿ ರಡ್ಡ್ ಕಾಯಿ ಮುಂಚಿ ಬೊಕ ಒಂಜಿ ತುಂಡು ಶುಂಠಿ ಮಾತ ಮೂರ್ದು ಕಜಿಪು ಪಾಡೊಡು. ಒಂಜಿ ಟೊಮೆಟೊಲ ಮೂರ್ದು ಪಾಡೊಡು ಕಜಿಪು ಕೊದ್ದಿನಗ. ಒಂಜಿ ರಡ್ಡ್ ಸ್ಪೂನ್ ಉಪ್ಪು ಪಾಡೊಡು ಕಜಿಪು ಕೊದ್ದಿನಗ. ಬೊಕ್ಕ ಟೇಸ್ಟ್ ತೂದು ಉಪ್ಪು ಪಾಡ್ನಾಂಡ್, ಉಪ್ಪು ಸರಿ ಉಂಡ ಇಜ್ಜ ತೂದು. ಬೊಕ್ಕ ಕಜಿಪು ಕೊದ್ದಿಯೊಂದುಂಡು ತೂಲೆ. ಕಜಿಪು ಕೊದ್ದಿಯೊಂದು ಬನ್ನಗ ಮೀನು ಪಾಡ್ಗ ಇತ್ತೆ. ಪೊಡಿ ಬೂತಾಯಿ ಏತುಂಡು. ಪೊಡಿ ಬೂತಾಯಿದ ಕಜಿಪು ಒಂಜಿ ಬಾರಿ ಪುಳಿ ಮುಂಚಿದ ಬಾರಿ ಟೇಸ್ಟ್ ಆಪುಂಡು. ಬಾಯ್ಲ್ ರೈಸ್ಲ ಆವೊಡು, ಬೊಕ ಸ್ಟೋರ್ದ ಅರಿತ ನುಪ್ಪುಡ್ಲ ಬಾರಿ ಖುಷಿ ಖುಷಿ ಆಪುಂಡು ಉನಿಯೆರೆ. ತೂಲೆ ಬೂತಾಯಿ ತೂಲೆ, ಘಮ್ಮಂದ್ ಪರಿಮಳ ಆಪುಂಡು ಪೊಡಿ ಬೂತಾಯಿದ ಕಜಿಪು. ಏತ್ ಉಂಡುಂಡಲ ಯಾವುಜಿ. ಪುರಳ್ಳ ಕಡಿಮೆ ಆತ್, ಮಲ್ಲ ಬೂತಾಯಿದಾತ್ ಪುರಳ್ಳ ಬರ್ಪುಜಿ. ಪಾಡ್ದು ಒಂತೆ ಕೊದ್ದಿಯಡ್ ಬಾಯಿ ಮುಚ್ಚಿದ್. ಒಂಚೂರು ಬಾಯಿ ಮುಚ್ಚಿಂಡ ಬೇಗ ಕೊದ್ದಿನ ಕೊದ್ದಿದ್ದು ರೆಡಿ ಆಂಡ್. ರಡ್ಡ್ ವನಸ್ ಮನ್ಪುಗ ಮೀನ್ದ ಕಜಿಪುಡು, ಬೂತಾಯಿ ಪೊಡಿ ಬೂತಾಯಿದ ಕಜಿಪುಡು ರಡ್ಡ್ ವನಸ್ ಮನ್ಪುಗದಲೆ. ವೈಟ್ ರೈಸ್ ಆನಂದರಿತ ನುಪ್ಪುಡು ರಡ್ಡ್ ವನಸ್ ಮನ್ಪುಗ ನಮ್ಮ ಗಟ್ಟಿಡೆ.
ಬೂತಾಯಿದ ಕಚ್ಪುಲ ಪಾಡೊನ್ಗ ವನಸ್ ಮನ್ಪೆರೆ. ತೂಲೆ ಬೂತಾಯಿದ ಕಜ್ಪುಲ ಕೊದಿ ರೆಡಿ ಆತುಂಡು. ಇತ್ತೆ ಉಪ್ಪು ಪಾಡ್ದ್ ರಡ್ಡ್ ಗಟ್ಟಿ ವನಸ್ ಮನ್ಪುಗ.
ಮೀನ್ದ ಕಜಿಪು ರೆಡಿ ಆಂಡ್. ಇತ್ತೆ ನಮ ರಡ್ಡ್ ವನಸ್ ಮನ್ಪುಗ.
ತೂಲೆ ಮೀನ್ದ ಕಜ್ಪುಲ ನುಪ್ಪುಲ ನಮ ವನಸ್ ಮನ್ಪುಗ. ಸೂಪರ್, ಬಾರಿ ಖುಷಿ ಆಪುಂಡು ಮೀನ್ದ ಕಜ್ಪುಲ ನುಪ್ಪುಲ, ಬೂತಾಯಿದ ಕಜ್ಪುಲ ನುಪ್ಪುಲ ಬಾರಿ ಟೇಸ್ಟ್ ಅದನ್ನು. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ.